ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶುಭ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತು ನಮ್ಮ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವೆಲ್ಲ ತಮ್ಮನೆಲ್ಲ ನೋಡಿರ್ಬೋದು, ಈ ಸಲ BPL card ಮತ್ತು APL ಕಾರ್ಡವ್ರಿಗೆ ಅಕ್ಕಿ ಜೊತೆ 7 ದಿನಸಿ ಐಟಮ್ಸ್ಗಳು ಕೊಡ್ತಾ ಇದ್ದಾರೆ. ಇವಾಗ ರಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಜೋಳ ಸ್ಟಾರ್ಟ್ ಮಾಡಿದ್ದಾರೆ, ಅದ್ರ ಜೊತೆ ಒಂದು ಮಲ್ಟಿಪರ್ಪಸ್ ಐಟಮ್ಗಳು 7 ದಿನಸಿ ಐಟಮ್ಸ್ಗಳು ಕೊಡಬೇಕು ಅಂತ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬಡವ್ರಿಗೆ ಮತ್ತು ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಸೊ ಈ ಸಿಹಿ ಸುದ್ದಿ ಯಾಕಪ್ಪ ಅಂತ ಅಂದರೆ, ಬಡವ್ರ ಜನರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಹೆಲ್ಪ್ ಮಾಡೋಣ, ಜಾಸ್ತಿ ನ್ಯೂಟ್ರಿಷನ್ ಫುಡ್ ಕೊಡೋಕೆ ಸ್ಟಾರ್ಟ್ ಮಾಡೋಣ ಅಂತ ಹೀಗೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಗ ಏನಂದರೆ, ಫಸ್ಟು ಅಡಿಷ್ನಲ್ ಆಗಿ 5 kg ಅಕ್ಕಿ ಕೊಡ್ತಾ ಇದ್ರಲ್ಲ, 10 kg ಅಕ್ಕಿಲಿ 5 kg ಅಡಿಷ್ನಲ್ಲು ಮತ್ತು 5 kg normal ಅಕ್ಕಿ ಕೊಡ್ತೀವಿ. ಈ 5 kg ಅಕ್ಕಿ ಅಡಿಷ್ನಲ್ ಅಕ್ಕಿ ಬದಲು ಮಲ್ಟಿಪರ್ಪಸ್ ಕಿಟ್ ಕೊಟ್ಬಿಡೋಣ ಅಂತ ಅಂದ್ಕೊಂಡಾರೆ. ಸೊ ಈ ಮಲ್ಟಿಪರ್ಪಸ್ ಕಿಟ್ಟಲ್ಲಿ ಏನು ಸಿಗತ್ತೆ ಅಂದರೆ, ಶುಗರ್ ಸಿಗತ್ತೆ, ಸಕ್ಕರೆ ಸಿಗತ್ತೆ, ಅದು 1 kg, ಉಪ್ಪು 1 ಪ್ಯಾಕೆಟ್ ಸಿಗತ್ತೆ, ಮತ್ತು ತೊಗರಿಬೇಳೆ 3 kg, ಗೋಧಿ ಹಿಟ್ಟು 2 kg, tea ಪುಡಿ ಮತ್ತು ಕಾಫಿ ಪೌಡ್ರು, ಟೀ ಪುಡಿ 100 ಗ್ರಾಮ್ ಕೊಡ್ತಾರೆ, ಮತ್ತು ಕಾಫಿ ಪೌಡ್ರು 50 ಗ್ರಾಮ್ ಕೊಡ್ತಾರೆ, ಮತ್ತು ಎಣ್ಣೆ 1 ಲೀಟ್ರು. ಸೊ ಈ 7 ದಿನಸಿ ಐಟಮ್ಸ್ಗಳು ಕೊಡಬೇಕು ಅಂತ ಡಿಸ್ಕಷನ್ ನಡೀತಾ ಇದೆ. ಅದ್ರ ಬಗ್ಗೆ ನಾನು ಸ್ವಲ್ಪ ಡೆಪ್ತಾಗಿ ತಿಳ್ಕೊಳ್ಳೋಣ. ಸೊ ಏನು ಮಾಡಬೇಕು ಅಂದರೆ, ನೀವು ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಸ್ಟಾರ್ಟಿಂಗಿಂದ ಎಂಡ್ ತನಕ ಏನು ಅಂತ ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಗತ್ತೆ, ಯಾವಾಗ ಕೊಡ್ತಾರೆ, ಹೇಗೆ ಕೊಡ್ತಾರೆ ಅಂತ ಕಂಪ್ಲೀಟಾಗಿ ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಮತ್ತು ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಒಂದು ಪುಟ್ಟು ಲೈಕ್ ಮಾಡಿ. ಓಕೆ, ಸೊ ಕಂಟಿನ್ಯೂ ಮಾಡೋಣ ಬನ್ನಿ. ಕಾಂಗ್ರೆಸ್ ಗೌರ್ಮೆಂಟ್ ಅವರು 10 kg ಅಕ್ಕಿ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು. ಅದು ಎಲೆಕ್ಷನ್ ಮುಂಚೆ. ಎಲೆಕ್ಷನ್ ಆದಮೇಲೆ ಅವ್ರು ಯಾವಾಗ ಸೀಟಿಗೆ ಬಂದರು ಅವ್ರಿಗೆ 10 kg ಅಕ್ಕಿ ಕೊಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಕ್ಯಾಶ್ ಕೊಡ್ತೀವಿ, 5 kg ಅಕ್ಕಿ ಬದಲಾಗಿ ಕ್ಯಾಶ್ ಕೊಡ್ತೀವಿ. 5 kg ಎಲ್ಲಿಂದ ಬರ್ತಿತ್ತು? ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಿತ್ತು. ಇನ್ನು 5 kg state ಗೌರ್ಮೆಂಟಿಂದ ಬರ್ತಾಯಿತ್ತು. ಸೊ 10 kg ಅಕ್ಕಿ ಕೊಡೋ ಬದಲು 5 kg ಅಕ್ಕಿ ಇನ್ನು 5 kg ದುಡ್ಡನ್ನ ಕೊಡ್ತೀವಿ ಅಂತಿದ್ರು. ಸೊ ರೇಷನ್ ಕಾರ್ಡಲ್ಲಿ ಇವಾಗ ಒಬ್ಬರಿದ್ರೆ ಒಬ್ರಿಗೆ 170 ರೂಪಾಯಿ ಬರ್ತಾಯಿತ್ತು. ಅದೇ 3 ಜನ ಇದ್ದರೆ 170 ರೂಪಾಯಿ 3 ಜನಕ್ಕೂ ಹಾಗೆ ಹಾಗೆ ಕೊಡ್ತಾಯಿದ್ರು. 3 ಸಲ ಆ್ಯಡ್ ಮಾಡಿಬಿಟ್ಟು ಕೊಡ್ತಾಯಿದ್ರು. 5 ಜನ ಅಂದರೆ 5ರಷ್ಟು 170 ರೂಪಾಯಿ ಕೊಡೋರು. ಬಟ್ ಇವಾಗೇನಾಯಿತು, ಆ ಕ್ಯಾಶ್ ಕೊಡೋ ಬದಲು ಅದನ್ನು ಕೊಡೋಕೆ ಆಗ್ತಿರ್ಲಿಲ್ಲ, ಅದನ್ನು ನಿಲ್ಲಿಸ್ಬಿಟ್ರು. ಸೊ ಈ 3 ತಿಂಗಳಿಂದ ಏನು ಮಾಡಿದ್ರು, ಮತ್ತೆ ಅಕ್ಕಿ ಕೊಡೋಕೆ ಸ್ಟಾರ್ಟ್ ಮಾಡೋರು. ಒಬ್ರೊಬ್ರಿಗೆ 10-10 kg ಅಕ್ಕಿ ಅಂತ. ಇವಾಗ 3 ಜನ ಇದ್ದರೆ 30 kg ಅಕ್ಕಿ ಆಗ್ತಿತ್ತು. 5 ಜನ ಇದ್ದಿದ್ರೆ ರೇಷನ್ ಕಾರ್ಡಲ್ಲಿ 5 ಜನ ಇದ್ದಾರೆ ಅಂದರೆ 50 kg ಅಕ್ಕಿ ಆಗ್ತಿತ್ತು. ತಿಂಗಳ ತಿಂಗಳ ಅಷ್ಟು kg ಅಕ್ಕಿ ಆಗ್ತಿತ್ತು. ಈ ಅಕ್ಕಿಗಳನ್ನ ಎಷ್ಟೊಂದು ಜನ ಮಾರಾಟ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಅಷ್ಟೊಂದು ಅಕ್ಕಿಗೆ ವೇಸ್ಟ್ ಆಗ್ತಿತ್ತು, ಎಷ್ಟೊಂದು ಹುಳ ಬರ್ತಾಯಿತ್ತು. ಸೊ ಜನ ಯೂಸೇಜ್ ಮಾಡ್ತಿರ್ಲಿಲ್ಲ. ಇದೆಲ್ಲ ಸರ್ವೆ ಆದಾಗ ಗೊತ್ತಾಗ್ಬಿಡ್ತು, ತುಂಬ ಜನ ಮಾರಾಟ ಮಾಡ್ಕೋತಾ ಇದ್ದಾರೆ, ತುಂಬ ಕಮ್ಮಿ ಬೆಲೆಗೆ ಮಾರಾಟ ಮಾಡ್ಕೋತಾರೆ ಅಕ್ಕಿಗೆ ಅಂತ. ಸೊ ಹಾಗಾಗಿ ಏನು ಮಾಡಿದ್ದಾರೆ, ಇವಾಗ ಒಂದು ಹೊಸ ಸ್ಕೀಮ್ನ ಸ್ಟಾರ್ಟ್ ಮಾಡಿದ್ದಾರೆ. ಹೊಸದಾಗಿ ಏನಂದರೆ ಮಲ್ಟಿಪರ್ಪಸ್ ಕಿಟ್ ಕೊಟ್ಬಿಡೋಣ. 10 kg ಅಕ್ಕಿಗೆ ಒಂದೇ ಸಲ ಕೊಡೋ ಬದಲು 5 kg ಅಕ್ಕಿ ಹೆಂಗೆ ಬರ್ತಾ ಇದೆ ಅದಕ್ಕೂ ಹಾಗೆ ಬರುತ್ತೆ. ಮತ್ತು ಇನ್ನು 5 kg ಅಕ್ಕಿ ಬದಲು ಈ ಮಲ್ಟಿಪರ್ಪಸ್ ಫುಡ್ನ ಕೊಡೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಕಿಟ್ನ ಹೆಸರು ಇವಾಗ ಏನಂದರೆ ಮಲ್ಟಿಪರ್ಪಸ್ ಕಿಟ್ ಏನು ಕೊಡ್ತಾರೆ, ಎಲ್ಲ ಎಣ್ಣೆ, ಸಕ್ಕರೆ, ಉಪ್ಪು ಏನು ಕೊಡ್ತಾರೆ, ಆ ಮಲ್ಟಿಪರ್ಪಸ್ ಕಿಟ್ ಹೆಸರು ಬಂದು ಇಂದಿರಾ ಕಿಟ್ ಅಂತೆ. ಇಂದಿರಾ ಕಿಟ್ ಅವರು ಕಾಂಗ್ರೆಸ್ ಗೌರ್ಮೆಂಟ್ ಆಗೋದ್ರಿಂದ ಅವರು ಇಂದಿರಾ ಗಾಂಧಿ ಹೆಸರು ಇಟ್ಟು ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಇಂದಿರಾ ಗಾಂಧಿ ಅವರು ಆಡಳಿತದಲ್ಲಿದ್ದಾಗ ಎಷ್ಟೋ ಥರ ಹೆಲ್ಪ್ ಮಾಡಿದ್ದಾರೆ. ಸೊ ಹಾಗಾಗಿ ಅವರು ಆ ಇಂದಿರಾ ಕಿಟ್ ಅಂತ ಇಟ್ಟಿದ್ದಾರೆ. ಯಾವಾಗಿಂದ ಸ್ಟಾರ್ಟ್ ಆಗತ್ತಪ್ಪ ಅಂದರೆ ಈ ಸ್ಕೀಮ್ ಇನ್ನೂ ಡಿಸ್ಕಷನ್ ಆಗಿಲ್ಲ. ಕ್ಯಾಬಿನೆಟ್ ಮೀಟಿಂಗಲ್ಲಿ ಈ ಸ್ಕೀಮು ಡಿಸ್ಕಷನ್ ಆದಮೇಲೆ ಅದು 1 or 2 ಮಂತ್ಸಲ್ಲಿ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡ್ತಾರೆ. ಈ ಕ್ಯಾಬಿನೆಟ್ ಮೀಟಿಂಗ್ ಬಂದು ನಂದಿ ಹಿಲ್ಸಲ್ಲಿ ಜುಲೈ 2 ನಡೆಯುತ್ತೆ. ಸೊ ಅಪ್ರೂವ್ ಮಾಡೇ ಮಾಡ್ತಾರೆ. ಬಡವ್ರಿಗೆ ಇನ್ನೂ ಜಾಸ್ತಿ ಊಟ ಕೊಡ್ತೀವಿ ಅಂದರೆ ಬೇಡ ಅಂತಾರೆ ಯಾರು ಕ್ಯಾಬಿನೆಟ್ ಮೀಟಿಂಗಲ್ಲಿ. ಸೊ ಇನ್ನು ಅಪ್ರೂವ್ ಆಗೇ ಆಗುತ್ತೆ. ಅಪ್ರೂವ್ ಆದ ತಕ್ಷಣ ಒಂದೆರಡು ಮಂತಲ್ಲಿ ಮೇ ಬಿ ಬೈ ಆಗಸ್ಟ್ ನಿಮಗೆ ಇದು ಏನು ಫುಡ್ ಏನೇನು ಕೊಡ್ತಾರೆ ಅವೆಲ್ಲ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಯಾರಿಗಪ್ಪ ಬೆನಿಫಿಟ್ಟು ಅಂತ ಕೇಳಿದ್ರೆ ಆಬ್ವಿಯಸ್ಲಿ BPL card, APL card ಯಾರ್ಯಾರು ಇಟ್ಕೊಂಡಿರ್ತೀರಾ, ಆಲ್ಮೋಸ್ಟ್ 1.2 ಕ್ರೋರ್ ಕರ್ನಾಟಕದಲ್ಲಿ ಇರೋರು 1.2 ಕ್ರೋರ್ ಜನಕ್ಕೆ ಈ BPL card, APL card ಅಂತ ಇದೆ. ಸೊ ಹಾಯಾಗಿ ಊಟ ತೊಗೊಂಡು ಊಟ ಮಾಡ್ಬೋದು, ಅಡುಗೆ ಮಾಡ್ಕೋಬೋದು. ತಿಂಗ್ಳಿಗಷ್ಟು ಸಾಮಾನು ಸಾಕು. ಆಲ್ಮೋಸ್ಟು ಒಂದಿಬ್ಬರು ಇದ್ದಾರೆ ಇಲ್ಲ 3 ಜನ ಇದ್ದಾರೆ ಅಂದರೆ ಸಾಕಾಗತ್ತೆ ಅಷ್ಟೇ ಸಾಮಾನು. ಬಟ್ ಒಂದು ಡೌಟ್ ಇದೆ ಇನ್ನೂ, ಅದು ಕ್ಲಾರಿಟಿ ಇನ್ನೂ ಕೊಟ್ಟಿಲ್ಲ. ಒಬ್ರೊಬ್ರಿಗೂ ಇಷ್ಟು ಈ ಕಿಟ್ ಕೊಡ್ತಾರಾ, ಇಲ್ಲ ರೇಷನ್ ಕಾರ್ಡಲ್ಲಿ 3 ಜನ ಇದ್ದರೆ 3 ಕಿಟ್ ಕೊಡ್ತಾರಾ ಏನು ಅಂತ ಇನ್ನೂ ಕ್ಲಾರಿಟಿ ಗೊತ್ತಿಲ್ಲ. ಅದು ಮೀಟಿಂಗ್ ಆದಮೇಲೆ ಕ್ಲಾರಿಟಿ ಏನು ಅಂತ ಗೊತ್ತಾಗತ್ತೆ. ಸೊ ಆವಾಗ ಇನ್ನೂ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಈ ಮಾಹಿತಿನ ನೀಟಾಗಿ ಕೊಡ್ತೀನಿ. ಭಾಗ್ಯದಲ್ಲಿ ಇದು ಒಂದು ಪಾರ್ಟ್ ಆಗಿದೆ, ಕಿಟ್ ಕೊಡಬೇಕು ಅನ್ನೋದು ಒಂದು ಪಾರ್ಟ್ ಆಗಿದೆ. ಯಾಕಪ್ಪ ಅಂದರೆ ಒಂದು ಒಳ್ಳೆ ಕ್ವಾಲಿಟಿ ಲೈಫ್ನ ಕೊಡಬೇಕು ಬಡವರಿಗೆ ಮತ್ತು ಮಿಡಲ್ ಕ್ಲಾಸ್ ಅವ್ರಿಗೆ, ಒಂದು ಒಳ್ಳೆ ಕ್ವಾಲಿಟಿ ಲೈಫ್ನ ಕೊಡಬೇಕು, ಊಟ ತಿಂಡಿಗೆ ತೊಂದರೆ ಆಗಬಾರ್ದು ಅಂತ ಈ ಥರ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಯಾಕಂದರೆ ಬಡವರಿಗೆ ಈ ಅಕ್ಕಿ ರೇಟು ಜಾಸ್ತಿ ಮತ್ತು ಎಣ್ಣೆ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ, ಸಕ್ಕರೆ ಬೆಲೆನೂ ಜಾಸ್ತಿ ಆಗಿದೆ, ತೊಗರಿ ಬೆಲೆನೂ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಇದೆಲ್ಲ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಬೈ this July and ಆಗಸ್ಟಲ್ಲಿ distribution start ಆಗುತ್ತೆ. ಸೊ ಇದಾಗಿತ್ತು ನಮ್ಮ ವಿಡಿಯೋ ಇವತ್ತೊಂದು. ನಿಮಗೇನಾದರೂ ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಕೊಡಿ. ಮತ್ತು ನಿಮಗೇನಾದರೂ ಇದ್ರ ಬಗ್ಗೆ ಬೇರೆ ಕಮೆಂಟ್ಸ್ ಏನಾದರೂ ಹಾಕಬೇಕು ಅಂತ ಅಂದ್ಕೊಂಡಿದ್ರೆ, ಲೈಕ್ ಇದ್ರ ಬಗ್ಗೆ ಏನಾದರೂ ಇನ್ನೂ ಮಾಹಿತಿ ಬೇಕು ಅಂತ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.